ಬಿಡುಗಡೆ ಮಾಡ್ತಾರೆ ಹರಿಕುಣಿದ ಅನ್ನುವಂಥ ಒಂದು ಗೀತೆ.
ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ.
ಪಂಡಾಣ್.
ಹಾಯ್ ನಮಸ್ತೆ ಮಾತೆರೆಗ್ಲ. ಯಾನಿತ್ತೆ ದೂರ ಬಿದಾರ್ದೆ ಬನ್ನಾಗ ಎಂಕುಲು ಇತ್ತೆ ಪುತ್ತೆ ಬ್ರಹ್ಮಕಲಶೋತ್ಸವ ಅಂಚ ಇನಿ ಪ್ರತಿಷ್ಠೆ ಅಂಚ ಪೂರ್ವ ಪ್ರತಿಷ್ಠೆ ಇನಿ ಅಂಚ ಅದಿನಿ ಎಂಕುಲು ಬೋರೆ ಪಿದಾರ್ದ. ಪಗೆಲ್ಡ್ ಪೂರ ಪೋಂಡ ರಶ್ ಜಾಸ್ತಿ ಆಪುಂಡು ಬೊಕ ದಾದ ಸೆಕೆಕ್ ಪೋದು ಬರ್ಪಿನನೆ ಮಲ್ಲ ಕಿರಿಕಿರಿ ಅಂಚ ಅದಿತ್ತೆ ಬಯ್ಯಡ್ ಪೋಯಿಂದ್ ಪಿದಾರ್ದ. ಪುತ್ತೆ ಮಹತೋಬರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಅಂಚ ಅವ್ಲು ಮಹಿಷಮರ್ದಿನಿ ದೇವೆರ್ಲುಲ್ಲೆರತೆ ಅಂಚ ಆ ದೇವಸ್ಥಾನಗ್ ಪೂರ ಪಿದಾರ್ದ. ಬಾರಿ ಮಲ್ಲ ದೇವಸ್ಥಾನ ಇಂದ್ ಪನೊಲಿ. ಅಂಚ ಅದು ಇತ್ತೆ ಇನಿ ಎಂಕಲೆ ಕೈತಲ್ ಮೂಡುಬಿದ್ರೆಡ್ ಅಂಚ ಅದಿತ್ತೆ ಪೂರ ಪಿದಾರ್ದ. ಅಂತು ಸೆಕೆಲ ಜಾಸ್ತಿ ಉಂಡು ಬರ್ಸಾರ ಪುಣ ಏನ ಗೊತ್ತುಜ್ಜಿ ಬಾರಿ ಉರಿಯೊಂದುಂಡು ಇನಿ. ಓಂ ದೇವಾ ದೇವಾ
ಓಂ ನಮಃ ಶಿವಾಯ.
ಅದು ನೆಕ್ಕದಾದ ಮರ್ಲು ಸುರಾಪಿನ ಮಾರೆ.
ಓಂ ನಮಃ. ಸಿ ಮೊಬೈಲ್ ಎಂಕ್ ಲೋಕಜ್ಜಿ ಮಾರೆ ಎಂಚಿನ ಗಾಡಿ ಬರಿಟ್ ಮರ ಕಟ್ಟರಲ್ಲಿ ಗಾಡಿ. ನಾನು ಏನು ಗಾಡಿ ಬರ್ತೀನಿ ಬರಿಟ್ ಮಾರೆ ಚಿಪ್ಸ್ಕಂತ ನಿಂಗೆ ಬೋಲ್ತು ಗಾಡಿ ಬರ್ತೀನಿ ಅಡ್ಡ ಅಂದು ಎದುರು ಸುಮ್ಮನೆ ಕಣ್ಣಿಗೆ ಹಾಕೊಂಡು ಗಾಡಿ ಲೈಟ್ಗೆ
ನೀರೇಗ ಕನ್ನಡ
ನೋಡಲ್ಲ ಕಣ್ಣು ಲೈಟ್ ಹಾಕೊಂಡು ಗಾಡಿ.
ತೂಲ ತೂಲ ಮಲ್ಪುಂತುಲ
ಎಂಕುಲು ಗಾಡಿನ ಮಿತ್ತ್ ಉಂತದ್ ಬೊಕ ನಡತೊಂದು ಪೋವೊಂದುಲ್ಲ. ನಡಪರೆಗ್ ಒಂತೆ ಜಾಸ್ತಿ ಉಂಡು ದಾಯೆ ಪನ್ನಗ ದೇವಸ್ಥಾನ ದಲ್ಪ ಪಾರ್ಕಿಂಗ್ ಮಾತ ಒಂತೆ ಬಂಗ ಆವರೆ ಬಲ್ಲಿಂದ್ ಒಂತೆ ದೂರಡೆ ಗಾಡಿ parking two wheeler four four wheeler ದ ಪೂರ ಪಾರ್ಕಿಂಗ್ ಮಾತ ದೂರ ದೂರ ದೀತೆರ್. ಅಂಚ ರಾತ್ರೆಡ್ ಅವರೆ ಪೋದು ಆತ್ ನಡಪರೆ ಇಜ್ಜಿ. ಪಗೆಲ್ಡ್ ಪಂದಾಂಡ ಒಂತೆ ಅಕಾರಣೆ ಗಾಡಿ ಪೂರಲ ಉಂತಾವೆರ್. ಅಂಚ ರಾತ್ರೆಡ್ ಒಂತೆ ಬತ್ತಿನಂತೆ ಆರಾಮಲ ಆಪುಂಡು ದೊಂಬುಗು ಬರ್ಪಿನೇಕ್. ಅಂಚ ಇನಿ ಬಯ್ಯಡ್ ಎಂಕುಲು ಪುತ್ತೆಗ್ ಬತ್ತಿನಿ.
ರಾಣಿ ಅಬ್ಬಕ್ಕ ವೇದಿಕೆ ಇವರ ಹಾಸ್ಯಮಯ ಸಾಂಸಾರಿಕ ನಾಟಕ.
ಆರ್ ಬರ್ಪೆರುಂತು ಈ ಬೋಡಿ.
ಅಮ್ಮ ಅಮ್ಮಂದರು.
ಪದ್ನೆಡ್ಮ ಮಾಗಣೆತ ಉಳ್ಳಾಯೆ ಮಹತೋಬಾರ ಶ್ರೀ ಸೋಮನಾಥೇಶ್ವರ ದೇವೆರ್ ತೆಂಕೈ ತಲಪಾಡಿಡ್ದ್ ಬಡಕಾಯಿ ಸಾಣೂರು ಮುಟ, ಮೂಡಾಯಿ ಮೂಡುಬಿದಿರೆಡ್ದ್ ಪಡ್ಡಾಯಿ ಪೆಜಮಾಡಿ ಮುಟದ ಪದ್ನೆಡ್ಮ ಮಾಗಣೆತ ದೇವೆರ್ ಪನ್ಪಿನ ಒಂಜಿ ಪುಗರ್ತೆನ್ ಪಡೆಯೊಂದಿನಂಚಿನ ಪುತ್ತೆ ಮಹತೋಬಾರ ಶ್ರೀ ಸೋಮನಾಥೇಶ್ವರ ದೇವೆರ್. ಅಂಚನೆ ನೆಟ್ಟ್ ಮಹಿಷಮರ್ದಿನಿ ದೇವೆರ್ಲ ಉಲ್ಲೆರ್. ಅಂಚನೆ ಉಲಯಿಡ್ ದೈವಲ ಉಂಡು ಕರಿಮಲ್ಲಾಯ ಪಂದ್. ಈ ಒಂಜಿ ದೇವಸ್ಥಾನದ ವಿಶೇಷತೆ ದಾದ ಇಂದ್ ಪನ್ಪೆನ್. ಈ ಒಂಜಿ ದೇವಸ್ಥಾನಡ್ ಮೂಜಿ ಗೋಪುರದ ಆವರಣಲುಲ್ಲ. ಅಂಚ ಈ ಒಂಜಿ ದೇವಸ್ಥಾನ ಮೂಜಿ ಗೋಪುರಡ್ ತೂವರೆ ತಿಕ್ಕುನು ನಮಕ್ ಬಾರಿ ಕಮ್ಮಿ. ಮಹತೋಬಾರ ಇಂದ್ ಪನ್ನಗನೆ ನಮಕ್ ಗೊತ್ತಾಪುಂಡು ಬಾರಿ ಮಲ್ಲ ದೇವಸ್ಥಾನ ಪಂದ್. ಅಂಚ ಬಾರಿ ಮಲ್ಲಲ ಅಂಚನೆ ಮೂಲು ಶಿವಲಿಂಗಲ ಉಂಡು ಈಶ್ವರ ದೇವೆರ್ನ. ಅಂಚನೆ ಈ ಒಂಜಿ ದೇವಸ್ಥಾನಡ್ ನಮಕ್ ತೂವರೆ ಒಂಜಿ ತಿಕ್ಕುನು ದಾದನಗ ಪಿಲಿ ಪೆತ್ತ ಗೊಬ್ಬುದಿನಂಚಿನ ಒಂಜಿ ಕಾರ್ಣಿಕದ ದೇವಸ್ಥಾನ ಇಂದಲ ಪುದರುಂಡು ಈ ಒಂಜಿ ದೇವಸ್ಥಾನಡ್. ಎಂಕುಲಂತೂ ಮೂಲು ಲೈನ್ ಡೆ ಪೋವೊಂದುಲ್ಲ. ಲೈನ್ ಡ್ ಪೋವೊಂದಿತ್ತುಂಡಲ ನಮ ದೇವೆರೆನ್ ತೂವರೆ ಪೋಪ ಪಂದಾಂಡಲ ಕೆಲವರ ಈ ನರಮಾನಿ ಆಯನ ಬುದ್ಧಿನ್ ಬುಡ್ಪುಜೆಗೆ. ಅಂಚ ನಿರ್ಮಲೊಡು ಪೋರೆ ಬುಡ್ಜೆರ್. ಒಂತೆ ದುಂಬು ಪೋಲೆ, ಒಂತೆ ಬರಿಕ್ ಪೋಲೆ, ಬೇಗ ಪೋಲೆ, ಬೇಗ ಪೋಲೆ ಪಂದ್ ನಿರ್ಮಲೊಡು ಕೈ ಮುಗಿಯರೆ ಬುಡ್ತುಜೆರ್. ಅಂಚ ಒಂತೆ ಅಸಮಾಧಾನ ಆಂಡ್ ಕೆಲವೊಂಜಿ ಜನಕ್ಲೆಗ್. ಅಂಚ ಎಂಕಲೆಗ್ಲ ಆಂಡ್. ಅಂಚ ಕೆಲವೊಂಜಿ ಜನಲ ಅವೆನ್ ಪಂಡೆರ್. ದೇವಸ್ಥಾನಡ್ ಏಪಲ ಇಂಚ ಮಲ್ಪರೆ ಬಲ್ಲಿ, ಏತೇತ್ ದೂರಡ್ದ್ ಮಾತ ಬರ್ಪೆರ್. ಅಗಲೆಗ್ ಒಂಜಿ ಗಳಿಗೆ ದೇವೆರೆನ್ ತೂವರೆಂದ್ ಬರ್ಪೆರ್. ಅಂಚಾದ್ ಅವೊಂಜಿ ಸಮಯಗ್ ಅಗುಲು ಬರ್ಪಿನಿ. ಅಂಚಾದ್ ಒಂತೆ ದರ್ಶನ ಮಲ್ತುದು ಅಗಲೆನ್ ಪೋರೆ ಬುಡೊಡು. ಒಂಜಿ ಗಳಿಗೆ ಅಗುಲು ಉಂತಿ ಪೆಟ್ಟಿಗೆ ಪೋಲೆ ಪೋಲೆ ಅಂದ್ ಗಿಡ್ತೆರ್, ಅಂಚ ಮಲ್ತೆರ್. ಅಂಚ ಮಲ್ಪರೆ ಬಲ್ಲಿತ್ತುಂಡು ಪಂದ್ ಒಂಜಿ ಎಲ್ಯ ಬೇಜಾರಾಂಡ್. ಬೊಕ ದಾದನ ಎಂಕುಲು ವನಸ್ ಮಲ್ತುದು ಮೂಲು ಶಿವಗಿರಿ ಉಗ್ರಾಣದ ಉಲಯಿ ಪೋಯ. ಎಂತು ದೇವೆರೆಗ್ ಬೈದಿನಂಚಿನ ಹೊರೆ ಕಾಣಿಕೆಲು ತೂವರೆ ತಿಕ್ಕುಂಡು ನಮಕ್. ಬೆಲ್ಲದ ರಾಶಿ, ಅರಿತ ಗೋಣಿತ ಚೀಲದ ರಾಶಿ ಮಾತ ದೇವೆರೆಗ್ ಪರಕೆ ಪೂರ ಕೊರ್ಪೆರ್.
ಮಂಟಪದಲ್ಲಿ ಮಂಟಪ ಗಂಟೆ ಗಂಟೆ.
ಬೊಕ್ಕ ಒರಿ ಉಂಡತೆ ಅವು ದಾನ ಮಲ್ಪೆರಿ ಕೊರ್ಪೆರ್ ಕೈತಲ್ ದೂರದಾಗಲ್.
ಬೀನ್ಸ್ ಉರಿ ಉಂಡು ಬೀನ್ಸ್ ಪೂರ ಬೀನ್ಸ್ ಉರಿತ. ತೊಲ ಫ್ಯಾನ್ ನೆಕ್ ಮಾತ್ರ.
Testing, check, Hari Om, test, check.
ದಾದಿ ಲೆಕ್ಕ ಮಲ್ಪುನು. ಹ್ಮ್
Keyboard, keyboard.
ಕುಲ್ಲೆ ಕುಲ್ಲೆ ನೆರ್ಪೆರೆ ಗುಲು ಕುಲ್ಲೆ.
ಮೀರಿ ಸಪ್ತ ಸಾಗರಗಳಾಚೆಗಿನ ದೇಶದಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಭಕ್ತಿ ಸಂಗೀತದ ಹೊಸ ಪರ್ವವನ್ನ ಹುಟ್ಟು ಹಾಕಿದಂತ ತುಳುನಾಡ ಗಾನಗಂಧರ್ವ ಜಗದೀಶ್ ಆಚಾರ್ಯ ಮತ್ತು ತಂಡ ಅರ್ಪಿಸುವ ಭಕ್ತಿ ಗಾನಾಮೃತ ಕಾರ್ಯಕ್ರಮಕ್ಕೆ ಎಲ್ಲ ಭಗವದ್ ಭಕ್ತರನ್ನ ಪ್ರೀತಿಯಿಂದ, ಆದರದಿಂದ, ಅಭಿಮಾನದಿಂದ ಸ್ವಾಗತಿಸಿಕೊಳ್ತಾ, ಈ ಕಾರ್ಯಕ್ರಮವನ್ನ ನೇರ ಪ್ರಸಾರದಲ್ಲಿ ವೀಕ್ಷಿಸ್ತಾ ಇರುವಂತ ಎಲ್ಲ ಸದ್ಭಕ್ತರಿಗೆ ಪುತ್ತಿಗೆಯ ಶ್ರೀ ಸೋಮನಾಥನ ಸನ್ನಿಧಾನದ ಬ್ರಹ್ಮಕಲಶೋತ್ಸವದ ಪರ್ವಕಾಲದ ಈ ಸುಂದರ ಕ್ಷಣಗಳ ಭಕ್ತಿಯ ಮಹಾಪರ್ವಕ್ಕೆ.
ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜೋ. ಪ್ರೀತಿ ಪುತ್ರನೇ ಶರಣು ಜನರಿಗೆ ಮಿತ್ರನೇ ಶರಣು ಬೆನಕನೇ ಕನಕರೂಪನೇ ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ.
ಕಾರ್ಯಕ್ರಮದ ಮುಂದಿನ ಹಾಡಿನತ್ತ ನಾವು ಬರ್ತಾ ಇದ್ದೀವಿ.
ನಿಲ್ಕರುಚಿ.
ಭಜನೆ ಅಂತ ಹೇಳಿದಾಗ ಭಗವಂತನನ್ನ ಜನ್ಮ ಜನ್ಮಾಂತರಗಳ ಕಾಲ ನೆನೆಯುವುದನ್ನ ಭಜನೆ ಅಂತ ಹೇಳ್ತಾರೆ. ಕಾರ್ಯಕ್ರಮದ ಮುಂದಿನ ಹಾಡು ವೈದಿಕ ಸಿದ್ಧಾಂತದ ಮಧ್ವಮತ ಸಾಮ್ರಾಜ್ಯದ ಸ್ಥಾಪನೆಯನ್ನು ಮಾಡಿದಂತಹ ಶ್ರೀಮದ್ ಮಧ್ವಾಚಾರ್ಯರನ್ನ ಪ್ರತಿಷ್ಠಾಪನೆ ಕೃಷ್ಣನನ್ನ ಸ್ಮರಿಸಿಕೊಳ್ತಾ ಪುರಂದರದಾಸರ ರಚನೆಯ ಬಹಳ ಸುಂದರವಾದಂತಹ ಹಾಡು ಕೀರ್ತನೆಯನ್ನ ವಿಭಿನ್ನವಾದ ಸಂಗೀತ ಸಂಯೋಜನೆಯ ಮೂಲಕ ಜಗದೀಶ್ ಪುತ್ತೂರು ಅವರು ಹಾಡನ್ನ ಬಿಡುಗಡೆ ಮಾಡ್ತಾರೆ. ಹರಿಕುಣಿದ ಅನ್ನುವಂಥ ಒಂದು ಗೀತೆ.
ಅಕಳಂಕ ಚರಿತ ಮಕರ ಕುಂಡಲಧರ.
ಏ ದುವಿ ಓಡ್ಚಿ.
ದೇವಸ್ಥಾನದ ಉಲಯಿ ಪೋದು ಅಂಚನೆ ಪಿದಯಿ ಬತ್ತುದು ಪ್ರಸಾದ ಗೆತೊಂದು ಐಡ್ ಬೊಕ್ಕ ಜಗದೀಶ್ ಪುತ್ತೂರ್ ಮೆರ್ನ ಒಂಜಿ ಪದ್ಯನ ಕೇಂದ್ ಆಯಿ ಬೊಕ್ಕ ಬತ್ತ ಎಂಕುಲು. ನಮ್ಮ ಪುತ್ತೆ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಎಂಚ ಉಂಡು ಪನ್ಪಿನ ಒಂಜಿ ನಕ್ಷೆಲ ಮಲ್ದೆರ್. ಆ ನಕ್ಷೆದಲ್ಕನೆ ದೇವಸ್ಥಾನಲ ತಯಾರಾತುಂಡು. ಅಂತು ಮೂಜಿ ಗೋಪುರದ ಒಂಜಿ ದೇವಸ್ಥಾನ, ಬಾರಿ ಕಲೆ ಕಾರ್ಣಿಕದ ದೇವಸ್ಥಾನ ಇಂದ್ ಪನೊಲಿ. ಅಂಚನೆ ಎಂಕುಲು ಮುಲ್ತೊರ್ದು ಪಿದಡಿಯ. ಅಂತೂ ಇನಿತ ಒಂಜಿ ವ್ಲಾಗ್ ನಿಗಲೆಟ್ ಶೇರ್ ಮಲ್ದೆ ಯಾನ್. ಅಂಚನೆ ಪುತ್ತೆ ಶ್ರೀ ಸೋಮನಾಥೇಶ್ವರ ದೇವಸ್ಥಾನಗ್ ಮಾತೆರ್ಲ ಬಲ್ಲೆ ಇಂದ್ ಕೇನೊಂದು ಈ ಒಂಜಿ ವಿಡಿಯೋ ಮುಗಿತೊಂದುಲ್ಲೆ. ಎನ್ನ ವಿಡಿಯೋ ನಿಗಲಿಗೆ ಇಷ್ಟ ಆಂಡ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಲ್ಪಲೆ. ನನಾತ್ ಎಡ್ಡೆ ವಿಡಿಯೋ ನಿಗಲೊಟ್ಟುಗು ಶೇರ್ ಮಲ್ಪುವೆ ಇನ್ನೊಂದು ಈ ಒಂಜಿ ವಿಡಿಯೋ ಮುಗಿತೊಂದುಲ್ಲೆ. Thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.